ಚಿಕ್ಕಮಗಳೂರು ನಗರ ನಿವಾಸಿಗಳೇ ಎಚ್ಚರ ಎಚ್ಚರ! ನಗರಕ್ಕೆ ನುಗ್ಗಿರುವ ಬೀಟಮ್ಮ ಕಾಡಾನೆ ಗ್ಯಾಂಗ್. ಅಂಬರ್ ವ್ಯಾಲಿ ಶಾಲಾ ಹಿಂಭಾಗ ಬೀಡು ಬಿಟ್ಟಿರುವ gang. Amber Valley Infant Jesus ಶಾಲೆಗಳಿಗೆ ರಜೆ ಘೋಷಣೆ. ಶಾಲೆಯ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಓಡಾಡದಂತೆ ಸೂಚನೆ. ಯಾರೂ ಓಡಾಡದಂತೆ ಎಚ್ಚರ ವಹಿಸ್ತಿರೋ ಪೊಲೀಸರು. ಸಕಲೇಶ್ಪುರ ಭಾಗದಿಂದ ಬಂದಿರುವ ಕಾಡಾನೆ ಗ್ಯಾಂಗ್. ಕಾಫಿನಾಡು ಚಿಕ್ಕಮಗಳೂರಲ್ಲಿ ಬೀಟಮ್ಮ ಗ್ಯಾಂಗ್ ಕಾಡಾನೆಗಳ ದಂಡು ಜನರಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡಿದೆ. ಅಂಬರ್ ವ್ಯಾಲಿ ಶಾಲೆಯ ಹಿಂಭಾಗ ಕಾಡಾನೆಗಳ ದಂಡು ಬೀಡು ಬಿಟ್ಟಿದೆ. ಹೀಗಾಗಿ ಅಂಬರ್ ವ್ಯಾಲಿ ಇನ್ಫ್ಯಾಂಟ್ ಜೀಸಸ್ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಹಾಗೆ ಶಾಲೆಯ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಯಾರೂ ಕೂಡ ಓಡಾಡಬಾರದು ಎಂದು ಸೂಚಿಸಲಾಗಿದೆ. ಪೊಲೀಸರು ಕೂಡ ಈ ಪ್ರದೇಶಗಳಲ್ಲಿ ಓಡಾಡದಂತೆ, ಜನಸಾಮಾನ್ಯರು ಯಾರೂ ಕೂಡ ಓಡಾಡದಂತೆ ಎಚ್ಚರ ವಹಿಸಿದ್ದಾರೆ. ಈ ಕಾಡಾನೆಗಳು ಸಕಲೇಶ್ಪುರ ಭಾಗದಿಂದ ಬಂದಿವೆ ಎನ್ನಲಾಗಿದೆ. ಹೀಗಾಗಿ ಜನರಲ್ಲಿ ಸಹಜವಾಗಿಯೇ ಭಯದ ವಾತಾವರಣವಿದೆ. ಇಷ್ಟು ದಿನ ಹಾಸನ, ಬೇಲೂರು, ಸಕಲೇಶ್ಪುರದಲ್ಲಿ ಬೀಡು ಬಿಟ್ಟಿದ್ದ ಬೀಟಮ್ಮ ಕಾಡಾನೆಗಳ ಗ್ಯಾಂಗ್ ಇದೀಗ ಚಿಕ್ಕಮಗಳೂರಿಗೆ ಬಂದಿರೋದ್ರಿಂದ ಜನರು ಆತಂಕಗೊಂಡಿದ್ದಾರೆ. ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇರಬಹುದು ಯಾವ ರೀತಿ ಬೀಟಮ್ಮ ಕಾಡಾನೆಗಳ ಗ್ಯಾಂಗ್ ತೋಟಕ್ಕೆ ನುಗ್ಗಿ ದಾಂಧಲೆ ಮಾಡಿವೆ ಅಂತ. ಕಾಫಿ ಬೆಳೆಗಳನ್ನ ನಾಶ ಮಾಡಿವೆ. ಚೆಲ್ಲಾಪಿಲ್ಲಿಯಾಗಿ ಕಾಫಿ ಬೆಳೆ ನೆಲಕ್ಕೆ ಬಿದ್ದಿರೋದನ್ನ ನೋಡಿ ರೈತರು ದಿಕ್ಕೇ ತೋಚದಂತಾಗಿದ್ದಾರೆ. ಮುಂದೇನು ಅಂತ ಯೋಚಿಸೋ ಹಾಗಾಗಿದೆ. ಕಳೆದ ರಾತ್ರಿ ಚೀಕನಹಳ್ಳಿ ಬಳಿಯ ಕಣದೂರು ಹುನ್ನಮ್ಮ ದೇವಸ್ಥಾನದ ಬಳಿ ಗುರುಸ್ವಾಮಿ ಅನ್ನೋರ ತೋಟದಲ್ಲಿ ಕಾಡಾನೆಗಳು ಹಾನಿ ಮಾಡಿರೋ ದೃಶ್ಯ ಇದಾಗಿದೆ. ಚಿಕ್ಕಮಗಳೂರಲ್ಲಿ ಕಾಡಾನೆಗಳು ಹಿಂಡು ಹಿಂಡಾಗಿ ನುಗ್ಗಿದ್ದು ಜನರಲ್ಲಿ ಭಯದ ವಾತಾವರಣ ಸೃಷ್ಟಿಸಿದೆ.
ಓ, ಇಲ್ಲಿ ಬಂದಾಯ್ತು ಕಣ್ರಿ. ಇಲ್ಲ, ಅಲ್ಲ, ಅಲ್ಲಿಲ್ಲ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.